ಊರ್ ಬಂತಪ್ಪ ಅಂತ ಇಂತ ಬಂದು ಊರ್ ಮುಟ್ಟಿದ್ವಿ.
ಬಸ್ ಭಾಳ ಲೇಟ್ ಆತಪ್ಪ, ರಾತ್ರಿ ಬಂದ್ಬಿಟ್ವಿ ನಾವು. ಈಗ ಸಮಸ್ಯೆ ಆಗ್ಬಿಡ್ತೈತಿ ಅದು ಯಾರಿಗಾದ್ರೆ.
ಇನ್ನೂ ಬರ್ಲೇ ಇಲ್ಲಲ್ಲ ಅವ್ರು. ಒಂದ್ ಮಧ್ಯಾಹ್ನ ಬರ್ತೇನೆ ಅಂದಿದ್ರು, ಅಲ್ಲಿ ಹೊತ್ತು ಮುಳುಗ್ತ. ಹುಡುಗಿ ಇದು ಮಾಡ್ತೈತಿ. ಎಲ್ಲಿ ಹೋಗ್ಯಾರ್ರಿ? ಬಂದಾರ್ನ ಇಲ್ಲ? ಕೇಳ್ರಿ ಕೇಳ್ರಿ ಅವ್ರನ್ನ.
ಬರಾತಾರ್ರಿ ಈಗ. ಈಗ ಬಂದ್ರಂತ್ರಿ ಬಸ್ ಇಳ್ದ. ಈಗ ಬಂದ ಬಿಟ್ರ ನೋಡ್ರಿ ಈಗ.
ಬಂದ ಬಿಟ್ರನ? ಏ, ನೀರ್ ತೋರ್ಲಿ, ನೀರ್ ನೀರ್ ಕೊಡ್ಲಿ ಅಪ್ಪ. ನಮಸ್ಕಾರ, ಬರ್ರಿ. ಏ, ನೀರ್ ಕೊಡ್ಪ, ನೀರು.
ಏನ್ ಸರ್, ಏನ್
ಲೇಟ್ ಆಗ್ತದ್ರಿ ಬೇಗ.
ಇದೇನು ಇದು, ಪ್ಯಾಕೆಟ್ ಚರ್ಗಿ ಕೊಟ್ರಲ್ಲ?
ಏ, ಸ್ಟೀಲಿನ ಚರ್ಗಿ ತೊಂಬ ಅಂತ ಹೇಳಿಪ್ಪ.
ಏ, ಇರ್ಲಿ ಇರ್ಲಿ, ಇಲ್ಲಿ ಕನ್ಯೆ ಬೇಸಿಕ್ ಮಂಜು. ಹೋಗೋಣ ನಡಿ, ನೋಡೋಣ ಮನ್ಯಾಕ ಚಾಪ ಕುಡ್ದು.
ಏ, ಬರ್ರಿ ಯಾಕಮ್ಮ.
ಲೇಟ್ ಆಗಿ ಬಂದ್ರಿ, ಒಂದು ಪಂಚರ್ ಆಗಿ.
ಹ್ಞೂ ಮರ್ರೆ.
ನಮ್ಗೇನ್ರಿ ಅಷ್ಟ್ ಮಂದಿ.
ನಾವು ಮಂದಿಗೆ ಹೇಳಿದ್ವಿ, ಸ್ವಾಮಿಯರು ಪಾಮಿಯರು ಈಗ ಹುಡ್ಕೊಂಡ್ ಬರ್ಬೇಕು ಸ್ವಾಮಿ.
ಮತ್ತೆ ಹೋದ ಪಾಪ ಅವ್ರ ಕೆಲ್ಸಕ್ಕೆ ಹೋಗೋರು.
ಬರ್ರಿ ತಮ್ಮ, ನೀವು ತಂಡಿಗೆ ಬಂದಿರ್ಪ, ಬರ್ರಿ ಒಳಗೆ.
ಏ ತಮ್ಮ, ಸ್ವಾಮಿಯರು ಬರ್ತಾರ, ಕರ್ಕೊಂಡ್ ಹೋಗ್ಯ.
ಬಂದಾರೋ ಬಂದಾರೋ ಸಾಹುಕಾರ, ಪ್ರೀತಿಲು ನೋವಲ್ಲು ಪಾಲುದಾರ.
ಏನಿದೆ, ಭಾಳ ತತ್ತ, ಭಾಳ ಲೇಟ್ ಮಾಡಿದ್ರಿ ನೀವು.
ಇಲ್ರಿ, ಬೆಣ್ಣೆ ಹಾಳು ಬಂದು ಬಸ್ನ್ಯಾಗ ಸಿಕ್ಕಂಡ್ ಎಲ್ಲ ಮಳಿ ಬಂದಿದ್ದಕ್ಕೆ ಲೇಟ್ ಆಗ್ಬಿಡ್ತ್ರಿ ಅಜ್ಜರ.
ಮಂಜ, ಹುಡುಗಿ ಭಾರಿ ಇಡ್ಬೇಕು, ಹ್ಞೂ ಅಂದ್ಬಿಡೋಣ.
ತೋರ್ಸಿರ ತೋರ್ಸ್ ತಡಿ ಓಯಪ್ಪ, ಮೊನ್ನೆ ಹುಡುಗಿನಾರ ತೋರಿಸ್ಲಿ ಅವ್ರು.
ನಾನು ಹುಡುಗ ಹಂಗದಂಡಿ, ಭಾರಿ ಮನ್ಸು ಮಾಡ್ತಾರ ಅವ್ರು.
ಈ ಸುರಸುಂದರಾಂಗನ್ಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ.
ಬರ್ರಿ ಬರ್ರಿ ಗೌಡ್ರ, ಕರ್ಕೊಂಡ್ ಬರ್ರಿ.
ಗಾಳಿ ತಂಪಾಗಿ ಬೀಸಿ ಹೂವ ಕಂಪನ್ನು ಹಾದಿಗೆ ಹಾಸಿ ತಂದಿದೆ ಹಿತವ ನಮಗಾಗಿ.
ಗೌಡ್ರ, ಪೀಕ್ ಭಾರಿ ಅದಾವ ಬಿಡ್ರಿ ನಿಮ್ಮ. ಮಳಿ ಪಳಿ ಮಸ್ತ್ ಆಗೈತಿ ನಿಮ್ಗೆ, ಚಲೋ ಅದಾವ್ರಿ. ಗೊಬ್ಬರ ತೊಂದ್ರೆ ಆಗೈತಿ ಬಿಡ್ರಿ ನಮ್ಮ ಕಡೆ ಇಲ್ಲಿ.
ಅಲ್ರಿ ಗೌಡ್ರ, ನಿಮ್ ಕಡೆ ಯೂರಿಯಾ ಗೊಬ್ಬರ ಹೆಂಗ್ರಿ?
ನಮ್ಮ ಊರಾಗ ಹಿರಿಯ ಗೊಬ್ಬರ ಚಿಂತೆ ಇಲ್ರಿ. ನಮ್ಮ ಊರನ್ನವ್ರು ಅಷ್ಟ್ರು ಸೇರಿ ಇಲ್ಲೇ ಹಿತ್ತಲ್ದಾಗ ತಯಾರು ಮಾಡಕತ್ಬಿಟ್ಟು ನಾವೀಗ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಜ್ಜರ, ದಡ ದಡ ಮಾತಾಡ್ರಿ, ಯಾರು ನೋಡ್ರಿ.
ವರ ಯಾರು ಇದ್ರಾಗ?
ಇವ್ರೇ ಅಜ್ಜರ.
ನಮಸ್ಕಾರ.
ನಮಸ್ಕಾರ ಸರ್.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಏನ್ ಮಾಡ್ತಾನ ಕೇಳು.
ಕೇಳತ್ತಡ್ರಿ ಸರ್. ಗೌಡ್ರ, ಹುಡುಗನ ಬಗ್ಗೆ ವಿಚಾರಣೆ ಮಾಡಬೇಡ್ರಿ ನೀವು. ಕಮ್ತಾ ಮಾಡ್ತಾನ್ರಿ. ತೆಳಗಲ್ ಹಳಿಲಿಂದ ಮ್ಯಾಗಲ್ ಹಳಿ ಮಟನು ಅವಂದರಿ ಆಸ್ತಿ. ತಲೆನೇ ಕೆಡ್ಸಬೇಡ್ರಿ ನೀವು.
ಅಲ್ರಿ, ಮತ್ತು ಹುಡುಗ ಸಾಲಿ ಎಲ್ಲಿ ಮಟ್ಟ ಕಲ್ತಾನ್ರಿ?
ಗೌಡ್ರ, ಸಾಲಿ ಬಗ್ಗೆ ಟೆನ್ಷನ್ ತಗೋಬೇಡ್ರಿ ನೀವು. ನಮ್ಮೂರ್ ಶಾಲ್ಯಾಗ ಎಷ್ಟು ರೂಮ್ ಅದಾವಲ್ಲ, ಎಲ್ಲಾ ರೂಮ್ನ್ಯಾಗ ಕಲ್ತಾನ ನೋಡ್ರಿ ಅವ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಇನ್ನೊಂದ್ರಿ, ಮೊನ್ನೆ ಯಾವ್ದೋ ಒಂದು ಅಧ್ಯಕ್ಷನ ಮಾಡಿರ್ತಾರ್ರಿ ಅವ್ರು. ಅಷ್ಟು ಸಾಲಿ ಕಲ್ತಿದ್ದಕ್ಕೆ ನನಗೆ ಅನ್ನಕ್ಕೆ ಬರಂಗಿಲ್ರಿ, ನಮ್ಮ ಮಳ್ಯಾಗ ಗೊತ್ತೈತ್ರಿ ಅದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಗೌಡ್ರ, ಮೊನ್ನೆ ನಮ್ಮ ಊರೆಲ್ಲಾರು ಹುಡ್ರೆಲ್ಲಾರು ಸೇರಿ ಗಜಮಾ ಸಂಘದ ಅಧ್ಯಕ್ಷ ಮಾಡ್ಯಾರ ನಾವ್ ಇವ್ರನ್ನ.
ಮತ್ತೆ ಕೊನು ಹುಡುಗಿ ಕರೆಸ್ಬಿಡ್ರಿ ಬಡ ಬಡ.
ಆಯ್ತು ಕಸಬ್ರ.
ಲೇ ತಮ್ಮ, ಗಜಲಕ್ಷ್ಮನ್ ಕರ್ಕೊಂಬಾಲಿ ಇಲ್ಲೇ. ಬಂದ ಹಂಗ್ ಚಾ ಕೊಡು ಹಂಗ ಒಟ್ರಿಗೆ. ಹೇಳಮ್ಮ, ತಾಟ್ ಇಸ್ಕೊಬಾರ್ದ. ಗಜಲಕ್ಷ್ಮಿ ಇಲ್ಲಿ ಕುಂದ್ರ ಬಾರ, ನೋಡ್ತಾರ ಅವ್ರು. ಮಾಡಿಸ್ ಕುಂದ್ರು.
ಹುಡುಗಿ ಹೆಂಗ್ ಇಷ್ಟ ಆದ್ಲನ್ಲೇ ಮುಂಜಾನೆ?
ಏ ನಾವಲ್ಲಿಪ್ಪ, ನನಗ.
ನಿನಗಲ್ಲಲೇ, ನನಗ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಹುಡುಗಿ ಮಾವ ಬಂದ ನೋಡ್ಲೆ. ಏ, ಬಂದ ಬಿಟ್ಟು ನೋಡು.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಮಾವ ಅಂತಲ್ಲ ಹುಡುಗಿ.
ಸ್ವಾದರ್ ಮಾವ ಇದ್ದಾನಾಳ.
ಅಷ್ಟೇ.
ಏ ಹಳೆ ದೇವ್ರ, ಯಾವ್ದ ಸಂಘಿನ ಅಧ್ಯಕ್ಷ ಅಂದ್ರ ನೋಡ, ಕೇಳವನ.
ಯಾವ ಸಂಘ ರೀ?
ಗಜ್ಮಾ ಸಂಘದ ಅಧ್ಯಕ್ಷ ಅದಾರ್ರಿ ಅವ್ರು.
ಹೌದ್ರಿ?
ಹಾ ರೀ.
ಏ ಗಣ ಫೇಮಸ್ ಬಿಡ್ರಿ ಈಗ ಅದ.
ಕನ್ಯಾ ಮನುಷ್ಯ ಬಂತ ನಿನಗೆ.
ಅದ ಹುಡುಗಿ ಇಷ್ಟ ಆಗೈತ್ರಿ ಗೌಡ್ರ. ಗಜ್ಮಾ ಸಂಘದ ಅಧ್ಯಕ್ಷಗ ಗಜಲಕ್ಷ್ಮಿ ಸಿಕ್ಲಿರಿ, ಎರಡು ಜೋಡಿ ಅದು ತೋರಿ ಒಂದ ಆಗ್ತೈತಿ. ಹಾ ಗೌಡ್ರ.
ಬರ್ರಿ ಹಂಗಾರ.
ಬರ್ರಿ ಗೌಡ್ರ, ಹೋಗ್ಬರ್ರಿ.
ನೋಡಿ ಫಸ್ಟ್ ಮಟ್ಟ ಕಳಿಸಿ ಬಂದ್ಬಿಡು.